ಬ್ರೇಕ್ ನಂತರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಬ್ರೇಕ್ಗಿಂತ ಮುಂಚೆ ಬೆಂಗಳೂರಿನಲ್ಲಿ ಬಿಜೆಪಿಯ ರೆಬೆಲ್ಸ್ ಟೀಮ್ನ ಮೀಟಿಂಗ್ನ ವಿವರಗಳನ್ನು ನೋಡಿದ್ರಿ. ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಈ ಮೀಟಿಂಗಿನ ಪರಿಣಾಮ ಏನು, ಪ್ರಭಾವ ಏನು ಆಮೇಲೆ ಚರ್ಚೆ ಮಾಡೋಣ. ಯತ್ನಾಳ್ರ ಸಿಟ್ಟೇನಿದು, ಮಾಧ್ಯಮಗಳು, ಏಜೆಂಟರು ಇತ್ಯಾದಿ ಇತ್ಯಾದಿ, ಏನು ಹಿಂದಿಂದ ಜೈಕಾರ ಹಾಕೊಂಡು ಓಡಾಡೋರ್ನೆಲ್ಲ ಪತ್ರಕರ್ತರು ಅನ್ಕೊಂಡ್ಬಿಟ್ಟಿದ್ದಾರೆ ಇವರು, ಏನು ಕತೆ ಅಂತ?
ಅಜಿತ್, ಅದು ಬರೀ ಯತ್ನಾಳ್ರದ್ದು ಒಬ್ಬರದೇ ಸಮಸ್ಯೆ ಅಂತಲ್ಲ.
ಹೌದು.
ನಾನಂದರೆ ಈಗ ಅವರ ಸಿಟ್ಟನ್ನೇ ನಾವು ಫೇಸ್ ವ್ಯಾಲ್ಯೂ ಮೇಲೆ ಎಲ್ಲವೂ ಅಂತ ತೆಗೆದುಕೊಳ್ಬೇಕಾ ಅಂತಕ್ಕಂಥದ್ದು. ಅದು ಯತ್ನಾಳ್ರು ಸ್ವಲ್ಪ ಬಹಿರಂಗವಾಗಿ ಮಾತಾಡ್ತಾರೆ, ಸಿಟ್ಟನ್ನು ಹೊರಗಡೆ ಪ್ರದರ್ಶಿಸ್ತಾರೆ.
ಅಲ್ಲ, ಅಂದ್ರೆ ನೀವು ಜರ್ನಲಿಸ್ಟು ಅಂದ್ರೆ ಹಿಂದಿಂದ ಜೈಕಾರ ಹಾಕೊಂಡು ಯತ್ನಾಳ್ರಿಗೆ ಜೈ ಯತ್ನಾಳ್ರಿಗೆ ಜೈ ಅನ್ಕೊಂಡು ಓಡಾಡೋರು ಅನ್ಕೊಂಡಿದಾರ ಅಂತ.
ಅಲ್ಲ, ನಾನು ಅದನ್ನೇ ಹೇಳಿದೆ, ಬರೀ ಯತ್ನಾಳ್ರದ್ದು ಸಮಸ್ಯೆ ಅಲ್ಲ ಇದು.
ಹಾಂ,
ಇದು ಇತ್ತೀಚಿನ ಕಾಲದ ಎಲ್ಲ ರಾಜಕಾರಣಿಗಳ ಮುಖ್ಯ ಸಮಸ್ಯೆ ಅಂತಂದರೆ, ಅವರು ಜರ್ನಲಿಸ್ಟ್ಗಳನ್ನು ಕೂಡ ವಂದಿಮಾಗದರು ಅನ್ನುವ ರೀತಿಯಲ್ಲಿ ಅವರ ಹಿಂದ್ಗಡೆ ಓಡಾಡ್ತಿರ್ತಾರಲ್ಲ ಬೆಂಬಲಿಗರು, ಆ ರೀತಿ ಓಡಾಡಬೇಕು ಅಂತ ಬಯಸ್ತಾರೆ.
ಹೌದು, ಹಾಂ,
ಅದು ಯತ್ನಾಳ್ರಿಗೂ ಯತ್ನಾಳ್ರ ಮನಸ್ಥಿತಿನೂ ಹಾಗೆ ಇದೆ. ಬಹುತೇಕ ಇವತ್ತಿನ ಯಂಗ ಎಲ್ಲ ರಾಜಕಾರಣಿಗಳ ಮನಸ್ಥಿತಿಗಳು ಹಾಗೆ ಇವೆ.
ರಾಜಕಾರಣಿಗಳ ಮನಸ್ಸು.
ನೀವು ಹಳೆ ತಲೆಮಾರಿನವ್ರು ಹಂಗಿರಲಿಲ್ಲ.
ಹೌದು ಹೌದು.
ಈಗ ನಾವು ಯಡಿಯೂರಪ್ಪನವ್ರ ಬಗ್ಗೆ, ದೇವೇಗೌಡರ ಬಗ್ಗೆ, ಸಿದ್ದರಾಮಯ್ಯನವರ ಬಗ್ಗೆ ಅದೆಷ್ಟು ಸುದ್ದಿ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಎದುರುಗಡೆ ಹೋದಾಗ ಅದೇ ಪ್ರೀತಿಯಿಂದ ಅದೇ ಆಪ್ತತೆಯಿಂದ ಮಾತಾಡ್ತಾರೆ. ಸಿಟ್ಟಿರ್ಬೋದು, ನಾನು ನೋಡಿ ಸಿಟ್ಟಿರಬಾರ್ದು ಅಂತಕ್ಕಂಥದ್ದನ್ನು ಹೇಳಲ್ಲ. ಈಗ ಯಾರೋ ನನ್ನ ಬಗ್ಗೆ ಬರೆದಾಗ ಸ್ವಲ್ಪ ಮಟ್ಟಿಗೆ ಏನಪ್ಪ ಹಿಂಗೆ ಬರೆದ್ರು ಅಂತಕ್ಕಂಥದ್ದು ಇರುತ್ತೆ.
ಹೌದು.
ಆದರೆ ಅದಕ್ಕೊಂದು ಸಾರ್ವಜನಿಕ ಬದುಕಿನಲ್ಲಿ ಅದಕ್ಕೊಂದು ಶಾಲೀನತೆ ಇರುತ್ತೆ.
ಹ್ಞೂ
ನೀವು ಅದನ್ನು ಹೇಗೆ ಕನ್ವೆ ಮಾಡಬೇಕು? ಈಗ ನಾವು ಬರೆದಿದ್ದು ಅಥವಾ ನಾವು ಹೇಳಿದ್ದೇ ವೇದವಾಕ್ಯ ಅಂತಕ್ಕಂಥದ್ದನ್ನು ಯಾವ ಪತ್ರಕರ್ತರು, ನಾನು, ನೀವು ಆದಿಯಾಗಿ ಯಾರೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ ಇಲ್ಲ.
ಆದರೆ ಅದನ್ನು ಪತ್ರಕರ್ತರಿಗೂ ಕನ್ವೆ ಮಾಡಲಿಕ್ಕೆ ಒಂದು ಬಗೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಏಕಾಏಕಿ ಕ್ಯಾಮ್ರಾಗಳ ಎದುರು ನೀವು ಅವ್ರ ಏಜೆಂಟು, ನೀವು ಇವ್ರ ಏಜೆಂಟು, ಅದು ಯತ್ನಾಳ್ರಷ್ಟೇ ಹೇಳ್ತಾರೆ ಅಂತ ಹೇಳಲ್ಲ ನಾನು.
ಉಳಿದವ್ರು ಕ್ಯಾಮ್ರಾದ ಮುಂದೆ ಹೇಳಲ್ಲ ಅಷ್ಟೇ.
ಬಹುತೇಕ ಕೆಲವೊಬ್ಬರು ಕ್ಯಾಮ್ರಾ ಮುಂದೆ ಹೇಳಲ್ಲ, ಕೆಲವೊಬ್ಬರು ಇನ್ನೇನನ್ನೋ ಮಾಡ್ತಾ ಇರ್ತಾರೆ. ಹಾಗಾಗಿ ಇದು ಇತ್ತೀಚಿನ ಕಾಲದ ರಾಜಕಾರಣಿಗಳ ಮತ್ತು ಸಾರ್ವಜನಿಕ ಬದುಕಿನಲ್ಲಿ ಬಂದಿರತಕ್ಕಂಥವರ ಒಂದು ರೀತಿಯಾಗಿರ್ತಕ್ಕಂಥ ವಿಚಿತ್ರ ಚಾಳಿ ಅಂತ ಅನಿಸುತ್ತೆ. ಹಿಂದೆ ಅನೇಕ ಸಂಗತಿಗಳನ್ನು ಅನೇಕ ರಾಜಕಾರಣಿಗಳ ಬಗ್ಗೆ ಬರೆದಿದ್ದೀವಿ.
ಹೌದು ಹೌದು.
ಅಂದರೆ ಈಗ ನಾನು ದೇವೇಗೌಡರನ್ನು ನೋಡಿದ್ದೀನಿ.
ಹ್ಞೂ
ದೇವೇಗೌಡರನ್ನು ಯಯಾತಿಗೆ ಹೋಲಿಸಿ ಯಾರೋ ಒಬ್ಬ ಪತ್ರಕರ್ತರು ಬರೆದಿದ್ರಿ.
ಹಾಂ, ಓ ಓಕೆ, ಗೊತ್ತಾಯ್ತು.
ಅಂದರೆ ನಿನ್ನ ಮಗನ ಯೌವನವನ್ನು ಬಲಿ ತೆಗೆದುಕೊಂಡು ನೀವು ರಾಜಕೀಯವಾಗಿ ಬೆಳೀತಾ ಇದ್ದೀರಿ ಅಂತ ಒಬ್ಬರು ಬರೆದಿದ್ರು.
ಹ್ಞೂ
ಅವತ್ತೇ ನಾನು ಆ ಪತ್ರಕರ್ತರ ಜೊತೆ ಅವ್ರ ಮನೆಗೆ ಹೋಗಿದ್ದೆ.
ಹ್ಞೂ
ದೇವೇಗೌಡರು ತುಂಬ ಚೆನ್ನಾಗಿ ಮಾತಾಡಿ ಕಳಿಸಿದ್ರು. He felt happy. ಆ ಕಂಪ್ಯಾರಿಸನ್ಗೆ he felt happy. ಅವ್ರ ಸಿಟ್ಟನ್ನು ಕೂಡ ನಾನು ನೋಡಿದ್ದೀನಿ. ಅಂದರೆ ಯಾರೋ ಒಬ್ಬ NDTV ಪತ್ರಕರ್ತ ಈ ನ್ಯೂಕ್ಲಿಯರ್ ಡೀಲ್ ಸಂದರ್ಭದಲ್ಲಿ ಅವ್ರದ್ದೊಂದು ಪತ್ರಿಕಾಗೋಷ್ಠಿ ನಡೀತಾ ಇತ್ತು. ಯಾರೋ ಒಬ್ಬ ಬಾಯಿ ಹಾಕಿ ಪ್ರಶ್ನೆ ಕೇಳಿದಾಗ ದೇವೇಗೌಡರು ಹೇಳಿದರು, ಅಂದರೆ NDTV ಅಲ್ಲ, ದ ಹಿಂದೂ ಪತ್ರಕರ್ತ, go and ask your editor ಅಂತ ಹೇಳಿ.
ಹ್ಞೂ okay okay. ಓ
ಅಂದರೆ go and ask N Ram I have more political experience than your age ಅಂತ ಹೇಳಿದ್ರು.
ಹ್ಞೂ
ಅಂದರೆ ಅದನ್ನು ಹೇಳುವ ಬಗೆ ಅದು ನೀವು ಸಿಟ್ಟು ಮಾಡ್ಕೊಳ್ಬಾರ್ದು, ಪತ್ರಕರ್ತರ ಮೇಲೆ ಯಾರು ಏನೂ ಮಾತಾಡಬಾರ್ದು ಅಂತಕ್ಕಂಥದ್ದು ನಾನು ಹೇಳಲ್ಲ. ಬಟ್ ಏಜೆಂಟ್ ಅಂತ ಕರೆಯೋದು, ಇನ್ನೊಂದೇನನ್ನಂತ ಆಮೇಲೆ ನೋಡಿ ಈಗ ಯಾವುದು ಈ ಶೋಕಾಸ್ ನೋಟಿಸ್ನ ಪ್ರತಿ ಅಲ್ರಿ, ಒಬ್ಬ ಪತ್ರಕರ್ತ ಈಗ ಶೋಕಾಸ್ ನೋಟಿಸ್ನ
ಹಂಗಲ್ಲ, ಹೌದು. ಅಲ್ರಿ, ನಮ್ಮ ಕೆಲಸನೇ ಅದ್ರಿ, ನಮ್ಮ ಕೆಲಸನೇ ಅದು.
then ಈಗ ಪ್ರತಿ ಸಿಕ್ಕ ಮೇಲೂ ನಾವು ಯತ್ನಾಳ್ರು ಕನ್ಫರ್ಮ್ ಮಾಡಬೇಕು, ಆಮೇಲೆ ಅಷ್ಟೇ ಹಾಕ್ತೀವಿ ಅನ್ನೋಕ್ಕಾಗತ್ತಾ? ಆಯ್ತಪ್ಪ, ಓ ಪಾಠಕ್ ಅವರ ಸಹಿ ಇದೆ, ಲೆಟರ್ ಹೆಡ್ ಇದೆ, ಎಲ್ಲ ಇದ್ದಾಗ ನ್ಯಾಚುರಲಿ ಪತ್ರಕರ್ತ ಅದನ್ನು ಮುಂದುವರೆದು ಹಾಕ್ತಾರೆ.
ಹೌದು,
ಆಮೇಲೆ ಇವತ್ತಿನ ನಂತರ 24x7 ಮಾಧ್ಯಮಗಳು ಬಿಟ್ಬಿಡಿ, ಸೋಷಿಯಲ್ ಮೀಡಿಯಾ ಕಾಲದಲ್ಲಿದ್ದೀವಿ ನಾವಿಲ್ಲ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಹೋಗುತ್ತೆ ಸುದ್ದಿ.
ಮತ್ತೆ
ಹಾಗಿರುವಾಗ ನೀವು ಸುದ್ದಿ ಹಾಕಬೇಡಿ, ಸುದ್ದಿ ಹಾಕಿದ ತಕ್ಷಣ ಯಾರ್ದೋ ಏಜೆಂಟು. ಅದರಿಂದ ಈ ಅಂದರೆ sorry to say, I have huge respect about Yatnal as a person, no doubt about it.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ರೀತಿ ಮಾತುಗಳ ಮೇಲೆ ಹತೋಟಿ ಕಳ್ಕೊಂಡು ಯಾರು ಎದುರುಗಡೆ ಬರ್ತಾರೆ ಅವ್ರಿಗೆ ನಾವು ಮಾತಾಡೋದೇ ಅಂತಕ್ಕಂಥ ತೀರ್ಮಾನ ಮಾಡಿದಾಗ it will not help anybody's cause.
ನಿಜ
It will not help anybody's cause. ಇಲ್ಲ ಇವ್ರು ಬಂದರು ಇವರು ಶತ್ರು, ಅವ್ರು ಬಂದರು ಅವರು ಶತ್ರು, ಹಾಗಿರಲ್ಲ ಸಾರ್ವಜನಿಕ ಬದುಕಿನಲ್ಲಿ. ನಿಮ್ಮ ಕಾಸ್ ಏನಿದೆ ಆ ಕಾಸ್ಗೋಸ್ಕರ ನೀವು ಹೋರಾಟ ಮಾಡ್ತಿದ್ದೀರಪ್ಪ.
ಅಷ್ಟೇ.
ಅದ್ರ ಬಿಟ್ಟು ಇವತ್ತು ಬೆಳಗ್ಗೆ ವಿಜಯೇಂದ್ರ ಎದುರುಗಡೆ ಬಂದರೆ ವಿಜಯೇಂದ್ರಗೆ ಬೈಯೋದು, ಇನ್ನೊಬ್ರು ಎದುರುಗಡೆ ಬಂದರೆ ಇನ್ನೊಬ್ರಿಗೆ ಬೈಯೋದು, ಪತ್ರಕರ್ತ ಎದುರುಗಡೆ ಬಂದರೆ ಆತ ನನ್ನ ಏಜೆಂಟ್ ಅಂತ ಕರೆಯೋದು. ಹಾಗಿದ್ರೆ ಈಗ ಯತ್ನಾಳ್ರ ಪರವಾಗಿ ಕೂಡ ಅನೇಕ ಸುದ್ದಿಗಳು ಬಂದಿರ್ತಾವೆ. I am not, ನಾನು ಯಾವುದೇ ಪತ್ರಕರ್ತ ಅಂದಾಕ್ಷಣ ನಾವು ಎಲ್ಲದಕ್ಕೂ ಮೀರಿದವರು ಅನ್ನುವ ಭಾವನೆಯಿಂದ ಹೇಳ್ತಾನೇ ಇಲ್ಲ. ಆದರೆ ನಿಮಗೆ ಎದುರುಗಡೆ ಬಂದಿರತಕ್ಕಂಥ ವ್ಯಕ್ತಿಯನ್ನು ಸಾರ್ವಜನಿಕ ಬದುಕಿನಲ್ಲಿ ಮಾತನಾಡಿಸುವ ಕಲೆಯೂ ಗೊತ್ತು. ಸರಿಯಪ್ಪ, ನಿಮ್ಮ ಸ್ವಭಾವ ಗೊತ್ತಿದೆ ಎಲ್ರಿಗೂ, ನಮ್ಗೆ ಗೊತ್ತಿಲ್ವಾ ಈಗ ಯತ್ನಾಳ್ರ ಸ್ವಭಾವ ಏನಿದೆ? ನಾವು 17-18 ವರ್ಷದಿಂದ ಯತ್ನಾಳ್ರನ್ನ ಹತ್ತಿರದಿಂದಲೇ ನೋಡ್ತಾ ಇದ್ದೀವಿ. ಆದರೆ ಎದುರುಗಡೆ ಬಂದರು ನಿಮ್ಮ ವಿರುದ್ಧ ಏನೋ ಸುದ್ದಿ ನಿಮ್ಮ ವಿರುದ್ಧನೂ ಅಲ್ಲದು. ಈಗ ಶೋಕಾಸ್ ನೋಟಿಸ್ ಹೈಕಮಾಂಡಿಂದ ಕೊಟ್ಟಾಗ ಆಯ್ತಪ್ಪ, ಹೈಪೋಥೆಟಿಕಲಿ ಯಾರೋ ವಿಜಯೇಂದ್ರ ಬಣದವರೇ ಕೊಟ್ಟರು ಅಂತ ಅನ್ಕೊಳ್ಳೋಣ, ಆಯಿತಾ?
ಹ್ಞೂ ಹ್ಞೂ
ನೀವು ಕೊಟ್ಟಾಗ ಅದನ್ನು ಸುದ್ದಿ ಮಾಡಬೇಕೋ ಬೇಡವೋ? ಅದನ್ನು ಇಟ್ಕೊಂಡು ರಮೇಶ್ ಜಾರಕಿಹೊಳಿ ಅವರೇ ಏನಂತೀರಾ, ಯತ್ನಾಳ್ ಅವರೇ ಏನಂತೀರಾ ಅನ್ನುವ ಸುದ್ದಿ ಅನ್ನುವ ಮಟ್ಟಕ್ಕೆ ನೀವು ಕಾಯ್ಲಿಕ್ಕಾಗತ್ತಾ ಇವತ್ತಿನ ದಿನಮಾನಗಳಲ್ಲಿ? This is unfortunate. ನಾನು ಬರೀ ಇದು ಯತ್ನಾಳ್ರಿಗೆ ಅಂತ ಹೇಳಲ್ಲ ಅಜಿತ್, ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಅಂದರೆ ನೀವು ಜೆನ್ಯೂನ್ ಆಗಿರ್ತಕ್ಕಂಥ ಸುದ್ದಿಗಳನ್ನು ಮಾಡಿದಾಗಲೂ ಕೂಡ ನೀವು ಟಾರ್ಗೆಟ್ ಮಾಡೋದು, ಸಾಫ್ಟ್ ಟಾರ್ಗೆಟ್ ಮಾಡೋದು, ಏಜೆಂಟ್ ಅಂತ ಕರೆಯೋದು, ಇದರಿಂದ ಏನು ಅವ್ರ ಕಾಸಿಗೆ ಸಾಧ್ಯ ಆಗತ್ತೆ, ಸಾಧನೆ ಆಗತ್ತೆ ಅನ್ನೋದು ಅವರಷ್ಟೇ ಹೇಳಬೇಕಾಗುತ್ತೆ.
ಹೌದು, ಅಷ್ಟೇ ಅಷ್ಟೇ. ಆ್ಯಂಡ್ ಕ್ವಿಕ್ಲಿ ನೋಟಿಸ್ ಕೊಟ್ಟವ್ರ ಉದ್ದೇಶ ಕೂಡ ಅದೇ ಆಗಿತ್ತು, ಈ ಟೀಮನ್ನು ಒಂದು ಸ್ವಲ್ಪ ಹೆದರಿಸ್ಬೇಕು ಅಂತ. ಹೆದರಿಲ್ಲ ಅಂತ ತೋರಿಸೋದಕ್ಕೊಂದು ಮೀಟಿಂಗ್ ಮಾಡಿದ್ದಾರೆ.
ಅಜಿತ್, ನನಗನ್ಸುತ್ತೆ ಯತ್ನಾಳ್ ಮತ್ತು ಟೀಮ್ ಒಂದು ನಿರ್ಣಯವನ್ನು ತೆಗೆದುಕೊಂಡಿದೆ, ಯಾವ ಹಂತಕ್ಕಾದರೂ ನಾವು ಹೋಗಿ ಈ ಫೈಟನ್ನು ಮಾಡಬೇಕು ಅಂತಕ್ಕಂಥದ್ದು. ಈಗ ಮೊದಲು ಮೊದಲು ನಮ್ಗೆ ಅನಿಸ್ತಾ ಇತ್ತು, ಇಲ್ಲ ಅದು ಯಾರೋ ಹೈಕಮಾಂಡ್ನವರು ಇವ್ರಿಗೆ ಬೆಂಬಲವಾಗಿದ್ದಾರೆ, ಆ ರೀತಿಯ ಸ್ಥಿತಿಯನ್ನು ಇದು ದಾಟಿ ಮುಂದಕ್ಕೆ ಹೋಗ್ತಾ ಇದೆ.
ಹಾಂ ಹಾಂ ಹಾಂ
ಈಗ ಇದು ಎಲ್ಲಿಗೆ ಹೋಗಿ ತಲುಪುತ್ತೆ, ಹೈಕಮಾಂಡ್ ಏನು ಕ್ರಮ ತೆಗೆದುಕೊಳ್ಳುತ್ತೆ? ಯಾಕಂದರೆ ಇವತ್ತು ದಿಲ್ಲಿ ಮುಖ್ಯಮಂತ್ರಿಯ ಪದಗ್ರಹಣ ಆಯಿತು, ಇದಾದಮೇಲೆ ನಾಳೆಯಿಂದ ಹೈಕಮಾಂಡ್ ಏನು ಕ್ರಮ ತೆಗೆದುಕೊಳ್ಳುತ್ತೆ ಅದು ನೋಡಬೇಕಾಗಿರ್ತಕ್ಕಂಥ ಅಂಶ ಅಂತ ನನಗನ್ಸುತ್ತೆ.
ಎಸ್
ಯಾಕಂದರೆ ಇವತ್ತು ಮತ್ತೆ ಬಂದು ಯತ್ನಾಳ್ರು ಮಾತನಾಡ್ತಿರ್ತಕ್ಕಂಥ ಪರಿಯನ್ನು ಗಮನಿಸಿದಾಗ ಇದು ಮುಂದೆ ಎಲ್ಲಿಗೆ ಹೋಗಿ ತಲುಪುತ್ತೆ, let's wait and watch.
ಹ್ಞೂ ಹ್ಞೂ
ಯಾಕಂದರೆ BJP high command ಹೋದ ವಾರ ಯಾವ ಸ್ಥಿತಿಯಲ್ಲಿತ್ತೋ ನಿನ್ನೆ ಮೊನ್ನೆ ಆ ಸ್ಥಿತಿಯಲ್ಲಿರಲಿಲ್ಲ, ಆ ತರಾತುರಿ ಇರಲಿಲ್ಲ.
ಎಸ್ ಹ್ಞೂ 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 ಹ್ಞೂ
ಯತ್ನಾಳ್ರು ಒಂದು ವಾರ ಏನೂ ಮಾತಾಡಿರಲಿಲ್ಲ, ಇವತ್ತು ಏಕಾಏಕಿ ಬಂದು ಯತ್ನಾಳ್ರು ಮಾತನಾಡಿದರು.
ಹ್ಞೂ
ಅದಕ್ಕೆ ವಿಜಯೇಂದ್ರ ಒಂದು ರಿಯಾಕ್ಷನನ್ನು ಕೊಟ್ಟಿದ್ದಾರೆ. ಇದನ್ನು ಹೈಕಮಾಂಡ್ ಹೇಗೆ ಗಮನಿಸುತ್ತೆ? ಹೈಕಮಾಂಡ್ಗೆ ಇದಕ್ಕೆ ತೇಪೆ ಹಚ್ಚೋದು ಉಂಟಾ ಅಥವಾ ಹೈಕಮಾಂಡು ಕೂಡ ಇಲ್ಲ ನಾವು ಒಂದು ಕ್ರಮ ತೆಗೆದುಕೊಳ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ಆಗಿದೆ, ಇದು ಗೊತ್ತಿದ್ದೇ ರೆಬೆಲ್ಸ್ ಬಣ ಕೂಡ ಒಂದು ಶೋ ಆಫ್ ಸ್ಟ್ರೆಂತ್ಗೆ ರೆಡಿ ಆಗ್ತಾ ಇದೆಯಾ? We don't know. I think let's wait and watch. ಯಾಕಂದರೆ ಅಮಿತ್ ಶಾ ಅವರು ಸಭೆ, ನನಗೆ ಇವತ್ತು ಯಾರೋ ಹೇಳ್ತಾ ಇದ್ರು, ರಾಧಾಮೋಹನ್ ಅಗರ್ವಾಲ್ ರನ್ನ ಕರೆದು ಅಮಿತ್ ಶಾ ಕೂಡ ತರಾಟೆಗೆ ತೆಗೆದುಕೊಂಡಿದ್ದಾರೆ, ಅವರೇ ರಾಮುಲುಗೆ ಫೋನ್ ಮಾಡಿದ್ದಾರೆ, ಕೆಲ ಸುದ್ದಿಗಳು ಬರ್ತಾ ಇವೆ.
ಹ್ಞೂ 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 ಓಕೆ ಓಕೆ
ಆ ಕಾರಣದಿಂದ Ajit, let's wait and watch. ಯಾಕಂದರೆ ಇದು ಅಂತಿಮವಾಗಿ ಹೈಕಮಾಂಡ್ ಕ್ರಮ ತೆಗೆದುಕೊಳ್ಳುತ್ತಾ ಇಲ್ವಾ ಅನ್ನೋದು ಅಮಿತ್ ಶಾ ಅವರಿಗೆ ಮಾತ್ರ ಗೊತ್ತಿರತಕ್ಕಂಥ ವಿಚಾರ ಅಂತ ನಾನು.
ಅಷ್ಟೇ. Let's wait and watch ನೀವು ಹೇಳಿದ ಹಾಗೆ. Thank you so much Prashant. ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.